ಏನ ಮಾತು ನಡ್ಸಿರಿ, ಏನೋ ಸ್ಕೆಚ್ ಹಾಕ್ಯಾರ ಇವರು. ಟ್ರುತ್ ಆರ್ ಡೇರ್ ಇತ್ತಲ್ಲ, ನಮ್ಮ ಪಪ್ಪ ಫೋನ್ ಹಚ್ಚಿ ಯೋಗಕ್ಷೇಮ ವಿಚಾರಿಸೋದಿತ್ತು, ಅವ್ರು ಬೈತಾರಂತ ಅನ್ಕೊಂಡ್ವಿ. ಬಟ್ ಚಲ್ ಚಲ್ ಮತ್ತೆ ಏನೇನು ಚೆಲ್ಲಿ ಏನೇನು ಬಳಿತಿ ನೋಡಿ ಬಳಿ.
ಏಪ್ಪ ಸ್ವಲ್ಪ ಚಲ ಐತಾ ಲೈಟ.
ಹಾಂ, hi guys, welcome back to Mister and Missus Sai YouTube channel. ಎಲ್ಲರಿಗೂ ಸುಸ್ವಾಗತ, ಎಲ್ಲರೂ ಆರಾಮದಿರಿ ಅನ್ಕೋತೀನಿ. ಸೊ ಈಗ ಏನು ಮಿಸ್ಟೇಕ್ ಆಗೈತೆ ಅಂದ್ರೆ, ಪ್ರೇಮ್ ಅವ್ರ ಮನ್ಯಾಗ ಗ್ಯಾಸ್ ಖಾಲಿ ಆಗೈತಿ, ನಮ್ಮ ಮನ್ಯಾಗ ರೇಷನ್ ಖಾಲಿ ಆಗೈತಿ. ಅವರು ಊಟಕ್ಕೆ ಬರಾಕತ್ತಾರ, ಯಾಕಂದ್ರೆ ದೀಪ ಹೊರಗಿಂದೆಲ್ಲ ಉಣ್ಬಾರ್ದಲ್ಲ, ಅದಕ್ಕೆ ಮನೆ ಊಟನ ಉಣ್ಬೇಕಂತೇಳಿ ಇಲ್ಲೇ ಬರಾಕತ್ತಾರ ಊಟಕ್ಕೆ. ಅಲ್ಲಿ ಗ್ಯಾಸ್ ಖಾಲಿ, ಇಲ್ಲಿ ರೇಷನ್ ಖಾಲಿ. ಅವರು ಇಲ್ಲಿ ಬರೋದ್ರೊಳಗೆ ನಾವು ಹೋಗಿ ರೇಷನ್ ತೊಗೊಂಬಂದ್ಬಿಡ್ತೀನಿ. ರೇಷನ್ ಏನಂದ್ರೆ ಆಲ್ಮೋಸ್ಟ್ ಎಲ್ಲ ನಿಲ್, ಅಕ್ಕಿಲಿಂದ ಹಿಡ್ಕೊಂಡು ಎಲ್ಲ ಟೋಟಲಿ ನಿಲ್ ಆಗೈತಿ ಇವತ್ತು. ಒಂದು ಸ್ವಲ್ಪ ಏನೋ ಅದು ಕಡ್ಲಿಬೇಳೆ ಅದು ಇದು ಉಳ್ದೈತಿ, ಉಳ್ದಿದ್ದು ಬಿಟ್ರೆ ಎಲ್ಲ ಜಳ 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 ಉಪ್ಪು ಗಿಪ್ಪು ಅಷ್ಟೇ ಉಳ್ದೈತಿ. ತರಕಾರಿನೂ ಎಲ್ಲ ಖಾಲಿ, ಟಮಾಟೆ ಅಷ್ಟೇ ಉಳ್ದವು. ಬರ್ರಿ, ನಾವು ಮೊದಲು ಹೋಗಿ ರೇಷನ್ ತೊಗೊಂಬರ್ತೀನಿ. ಎಲ್ಲ ಹೋಗಿ ತಂದ್ಬಿಟ್ಟಿನಿ. ಈಗ ಅವ್ರು ಇನ್ನೂ ಬಂದಿಲ್ಲ, ಬರ್ತೀನಿ ಅಂದಿದ್ರು. ಎಲ್ಲ ಸೇರಿ ಹದಿನಾರು ನೂರು ರೂಪಾಯಿ, ಹದಿನಾರು ನೂರ ಇಪ್ಪತ್ತು ರೂಪಾಯಿ, ಸಿಕ್ಸ್ಟೀನ್ ಹಂಡ್ರೆಡ್. ಒಂದು ತಿಂಗಳು ಹೋಗಲ್ಲ, ತಿಂಗಳು ಹೋಗಲ್ಲ, ಒಂದು ಇಪ್ಪತ್ತು ದಿನ, ಹದಿನೈದು ದಿನ, ಇಪ್ಪತ್ತು ದಿನ ರೇಷನ್.
ಏನು ಒಂದು ತಿಂಗಳು ಆಗತ್ತೆ ಕರೆಕ್ಟ್. ಮತ್ತೆ ಅದ್ರ ನಡು ನಡು ಏನಾರು ತಗೋತೀವಿ.
ಮತ್ತು ಹಂಗೆ ನಡು ನಡು ತರ್ಬೇಕಾಗತ್ತೆ. ಗಾಯ್ಸ್, ಈಗ ಶೆಂತಿ ಮಾಡ್ಕೊಂಡ್ ಬಂದೀವಲ್ಲ, ಕರೆಕ್ಟ್ ಅದಾವಿಲ್ಲ ಅಂತೇಳಿ ಒಂದ್ಸಲ ಚೆಕ್ ಮಾಡ್ಬೇಕು. ಹೇಳಕ್ ಬರಲ್ಲ, ಎಷ್ಟೋ ಸಲ ಒಂದೊಂದ್ಸಲ ಫರ್ಕ್ ಬರ್ತೈತಿ, ಹೆಚ್ಚು ಕಮ್ಮಿ ಬಂದ್ರು ಬಂದು ಅದಕ್ಕೆ ಒಂದ್ಸಲ ಚೆಕ್ ಮಾಡ್ತೀನಿ. ಇದೇನು ಈಗ ಗೈಸ್ ಕರೆಕ್ಟ್ ಐತಿ, ಮನೆಗೆ ಒಂದ್ಸಲ ನೋಡ್ಬೇಕು.
ಇದು ತಗೊಂಡ್ಬಿಡ್ವಾ ಅಲ್ದಿಲ್ಲ,
ಹೊಲ್ದಿಲ್ಲ. ಇದು ಏನಿದೆ ಹೇಳು?
ಏನಿಲ್ಲ.
ಲಂಗ ಲಂಗ ಹೊಲ್ಯಾಕ ಈ ಥರ ಈ ಥರ ಕಟ್ ಮಾಡೋಕೆ ನೋಡ್ರಿ.
ಹಾಯ್
ಲಂಗ ಹೊಲ್ಯಾಕ ಎಷ್ಟು ಪೀಸ್ ಕಟ್ ಮಾಡೋಕೆ ಇಂಥವು?
ಮಾಡ್ಬೇಕು,
ಎಷ್ಟು
ಇನ್ನ ಭಾಳ ಮಾಡ್ಬೇಕು.
ಅದೆಲ್ಲ ಸೇರಿ ಒಂದು ಲಂಗ ಆಗುತ್ತೇನ?
ಲಂಗ ಅಂದ್ರ ಅಂತ ಲಂಗ ಅಲ್ಲ, ಇವು ಬೇರೆ ಲಂಗ, ಸೀರೆ ಹಾಕೊಂತಾರಲ್ಲ ಅಂತ ಲಂಗ.
ಹಾಂ, ಇವು ಬೇರೆ ಥರ ಲಂಗ. ಹಾಂ, ಫಸ್ಟ್ ಈ ಥರ ಪೇಪರ್ ಒಳಗೆ ಕಟ್ ಮಾಡಿಸ್ಬೇಕಾರೆ, ಅದಾದಮೇಲೆ ಈ ಥರ ಕಟ್ ಮಾಡಿಸ್ತಾರೆ ಅರ್ಬ್ಯಾಗ. ಹಿಂಗೇನ ಹಿಂಗೆ ಬರ್ತೇನದು ಡೈಗ್ರಾಮ್? ಇಂಥ ಇಂಥವು ಎಷ್ಟು ಎಷ್ಟು ಕಟ್ ಮಾಡ್ಬೇಕು ಇಂಥವು? ಹಾಂ ಹಾಂ, ಇಂಥವಾರು ಹಿಂಗೆ ಅಡ್ಡ ಒಂದು ಇದೊಂದು ಬೇರೆನಾ?
ಆರು. ಇದು ಎರಡು ಸೇರಿ ಒಂದಾಗುತ್ತೆ, ಟೋಟಲ್ ಎಂಟು.
ಹಾಂ ಹಾಂ, ಇದು ಫಾರ್ಮುಲಾ, ಇದು A square B square C square.
ಏನಂತ ನನಗೆ ಗೊತ್ತಾಗವಲ್ದು ಅದು. ಕಮೆಂಟ್ ಮಾಡಿದ್ರಿ ರಸ ಇದು ಟಮಾಟಿ ಸಾರು ರೆಸಿಪಿ ಹೇಳ್ರಿ ಅಂತೇಳಿ. ಟಮಾಟಿ ಸಾರು ಅದಕ್ಕೆ ರಸಮ್ನು ಅಂತಾರೆ. ರಸಮ್ ಥರ ಮಾಡೋನು, ಈಸಿ ಆ್ಯಂಡ್ ಜಲ್ದಿ ಆಗ್ಬಿಡ್ತೈತಿ ಸದ.
ಅನ್ನ ರಸಮ್ಮು.
ಫಸ್ಟು ಒಂದು ಮಿಕ್ಸಿ ಜಾರಿಗೆ ಒಂದು ಕರಿಕಾಳು ಹಾಕೊಳ್ಳೋಣ. ಎಷ್ಟು ಒಂದು ಸ್ವಲ್ಪ ಜೀರಿಗೆ ಹಾಕೊಳ್ಳೋಮ. ಜೀರಿಗೆ ಸ್ವಲ್ಪ ಜಾಸ್ತಿನೇ ಹಾಕ್ರಿ, ಡೈಜೆಷನ್ ಚಲೋ. ಓಕೆ, ಒಂದು ಮೂರು ಟಮಾಟಿ ಇದನ್ನು ಫಸ್ಟಿಗೆ ಕುದಿಸ್ಕೋಬೇಕಾಗಿತ್ತು ಟಮಾಟಿ, ಆದ್ರೆ ಟೈಮ್ ಇಲ್ಲ ಈಗ. ಅದಕ್ಕೆ ಮಿಕ್ಸರ್ಗೆ ಹಾಕಿ ಫುಲ್ ಸ್ಮ್ಯಾಶ್ ಮಾಡಿಬಿಡೋಣ ಇದನ್ನು.
ಏ ನಾಲ್ಕು ನಾಲ್ಕು ಹೋಳು ಮಾಡೋದು ಚೆನ್ನಾಗಿ ಇದಾಗಲ್ಲ.
ಇಲ್ಲ ಹೇಳ, ಅದು ಮಿಕ್ಸರ್, ಅದು ಮನುಷ್ಯ ಏನು ಯಾವುದೋ ಒಂದು ಚಿಕನ್ ಮಸಾಲೆ ಪಕನ್ ಮಸಾಲೆ ಹಾಕ್ರಿ ಕಡೆ,
ಚಿಕನ್ ಮಸಾಲ ಪಕಣ ಮಸಾಲ. ಹಾಂ
ಯಾವುದೋ ಒಂದು ಮಸಾಲೆ, ಸ್ವಲ್ಪ ಅರ್ಶಿನ ಪುಡಿ ಇದ್ರಾಗ ಹಾಕಿಬಿಡ್ರಿ ಎಲ್ಲ. ಹಾಕಿ ರುಬ್ಬಿಟ್ರೆ ಫೈನಾಗಿ ರೆಡಿ ಆಗುತ್ತೆ. ಹ್ಞೂ ಓಕೆ, ಸಣ್ಣಗೆ ರುಬ್ಬಿ ಎಷ್ಟಾಗ್ಬಿಟ್ಟೈತಿ. ಹಾಂ, ಘಮ್ಮನ ಆಗ್ತೈತಿ ನೋಡಿ ಈಗ, ಜೀರಿಗೆ ವಾಸನೆ ಬರತೈತಿ.
ಹ್ಞೂ ಬೆಳ್ಳುಳ್ಳಿ
ಒಂದು ನಾಲ್ಕು ಒಣ ಮೆಣಸಿನ್ಕಾಯಿ ಹಾಕೊಳ್ಳೋದು. ಒಣ ಮೆಣಸಿನ್ಕಾಯಿ ಸರಿ ದೂರ ಸರಿ.
ನೀರದ ಅದ್ರಾಗ ಈಗ ಅದು ಹಾಕ್ಬಿಡ್ತು ರುಬ್ಬಿದ್ದು.
ಓಕೆ, ಈಗ ರುಬ್ಬಿದ ಪೇಸ್ಟ್ ಐತಲ್ಲ, ರುಬ್ಬಿದ ಪೇಸ್ಟ್ ಇದಕ್ಕೆ ಇಳಿಸ್ಬಿಡು. ಒಂದು ಸ್ಪೂನ್ ಖಾರ ಹಾಕೊಂಡಿವಿ ಸ್ವಲ್ಪ, ಯಾಕಂದ್ರೆ ಎಲ್ಲ ಥರದ ಖಾರ ಹಾಕಿರ್ತೀವಲ್ಲ ಈಗ.
ಖಾರ
ನೀರು ಎಷ್ಟು ಆ್ಯಡ್ ಮಾಡಿದ್ರೆ ಅಷ್ಟು
ಫಿಲ್ಟರ್ ನೀರು
ನೀರು ಭಾಳ ಹಾಕ್ರಿ. ನೋಡಿ ಈಗ ಹಾಕಿ ನೋಡಿ, ಒಂದು ಗ್ಲಾಸ್ ಕಟ್ಟಿ ಹಾಕಿ ನೋಡಿ. ಓಕೆ, ರುಚಿಗೆ ತಕ್ಕಷ್ಟು ಉಪ್ಪು ಅಷ್ಟೇ ಸಾಕು.
ಅಷ್ಟೇ.
ಹಾಂ, ರೆಡಿ ಆಗುತ್ತೆ. ಈಗ ಟೇಸ್ಟ್ ನೋಡ್ಕೇಸಿ ಹಾಕೋದು, ಮತ್ತೆ ಹೆಚ್ಚಾತಂದ್ರೆ ಮತ್ತೆ ನೀರು ಹಾಕೋದು ಕೊಡ್ಬೇಕಾಗುತ್ತೆ. ಇನ್ನೂ ನೀರು ಹಾಕ್ಬೇಕಿದ್ರಾಗ ಫಸ್ಟ್ ಟೇಸ್ಟ್ ನೋಡಿ.
ಇನ್ನು ಕುದಿಬೇಕದು ಚಂದ.
ಇನ್ನೂ ಕುದಿಬೇಕು, ಒಂದು ಕುದಿ ಬರಬೇಕು, ಅವಾಗೆಲ್ಲ ತಿಳಿ ಆಗುತ್ತೆ. ಈಗ ಸ್ವಲ್ಪ ಗಟ್ಟಿ ಇದ್ದಂಗೆ ಐತಲ್ಲ, ಆಮೇಲೆ ತಿಳಿ ಆಗುತ್ತೆ. ಫೈನಲಿ ನಮ್ಮ ಟಮಾಟಿ ಸಾರು, I mean alias rasam rice ಏನಿದು ರಸಮ್ ಅನ್ಕೊಂಡ್ಬಿಟ್ಟಿನಿ ನಾನು. ಯಾವ್ದು ಈಕಿ ಇಲ್ಲಿ ಹೋಮ್ವರ್ಕ್ ಮಾಡವತ್ತ ನೋಡ್ರಿ, ಹೋಮ್ವರ್ಕ್ ಸಣ್ಣ ನೋಡ್ರಿ, ಹೋಮ್ವರ್ಕ್ ಆಗೈತಿ ಸುನಿತಾದು. ದೀಪಾ ಓಡಾಡಿ ಕೆಲಸ ಮಾಡವತ್ತಾಳ. ಈ ಟೈಮ್ನಾಗ ಕೆಲಸ ಮಾಡ್ಬೇಕಂದಾರಂತ ಓಡಾಡಿ ಕೆಲಸ ಮಾಡವತ್ತಾಳ. ಈಗ ಬಂದಾಳಕಿ. ತೋರಿಸು ಹೆಂಗಾಗೈತಿ ರಸಮ್ ಅಲಿಯಾಸ್ ಟಮಾಟಿ ಸಾರು.
ನೋಡು.
ಮಸ್ತ್ ಆಗೈತಿ. ಆದ್ರೆ ಕೊತ್ತಂಬರಿ ಹಾಕ್ಬೇಕಾಗಿತ್ತು, ಕೊತ್ತಂಬರಿ ಇರ್ಲಾರ್ದಕ್ಕೆ ಅದು ಒಂದೇ. ಬಟ್ ಉಳ್ದಿದ್ದೆಲ್ಲ ಸ್ಮೆಲ್ ಅಂತೂ ಘಮ್ ಐತಿ. ಎಲ್ಲರೂ ಸೇರಿ ಊಟ ಮಾಡೋದು ಈಗ. ಬರ್ರಿ ಊಟ ಮಾಡೋದು. ಏನ ಮಾತು ನಡ್ಸಿರಿ, ಏನೋ ಸ್ಕೆಚ್ ಹಾಕ್ಯಾರ ಇವರು. ಬರ್ರಿ ಬಜ್ಜಿ ಮಾಡ್ರಿ, ಬಜ್ಜಿ ಮಾಡ್ಬಾರ ಸುಂತಾವ ದೀಪ ಸುಂತಾವ, ಬರ್ರಿ ಬಜ್ಜಿ ಮಾಡ್ರಿ, ಬಜ್ಜಿ ಪಾಯಸ ಮಾಡ್ರಿ.
ನೀನ್ ನಿನ್ ಬಾಳ ಕೊಡು.
ಹಾಲು ತಗೊಂಬರ್ರಿ.
ಪಾಯಸ ಪಾಯಸ ಸೂಪರ್ ಡೂಪರ್ ಪಾಯಸ ಕುಡಿತೇನ? ಬೇಡ ತಿಂತ್ಯಾ?
ಸರಿ ಉಣ್ತೀನಿ, ನುಂಗ್ತೀನಿ.
ಅಯ್ಯೋ ಪ್ರೇಮ ಒಬ್ಬನೇ ಕುಡಿಯಂಗಿಲ್ಲಂತ, ಹಂಗಾಗ ನಾವೆಲ್ಲರೂ ಕುಡಿತೀವಿ. ದೀಪ ತುಪ್ಪ ಹಾಕೇನಿದ್ರಾಗ ಕಾಣವಲ್ಲಲ್ಲ.
ನಾನು ಅಷ್ಟೇ ತುಪ್ಪನೇ ಎಷ್ಟೈತೆ ಅಷ್ಟು ಹಾಕಿನಿ, ಡ್ರೈ ಫ್ರೂಟ್ಸ್ ಹಾಕಿನಿ.
ಡ್ರೈ ಫ್ರೂಟ್ಸ್ ಹಾಂ ಹ್ಞೂ ಅಲ್ಲೆಲ್ಲಿ ಕಾಣ್ತಾವ.
ಡ್ರೈ ಫ್ರೂಟ್ಸ್
ಶಾವಿಗೆ ಹಾಕಿದ್ರೆ ಭಾರಿ ಆಗುತ್ತಲ್ಲ. ಮತ್ತಿತ್ತು
ಏ ಸಾಬುದಾನಿನೇ ಬೆಸ್ಟ್.
ಸಾಬುದಾನ.
ಸಾಬುದಾನಿ ಒಳ್ಳೇದು ಆರೋಗ್ಯಕ್ಕೆ.
ಹ್ಞೂ
ಹೌದಿಲ್ಪಿ? ಚಲ್ ಚಲ್ ಮತ್ತೆ ಏನೇನು ಚೆಲ್ಲಿ ಏನೇನು ಬಳಿತಿ ನೋಡಿ ಬಳಿ.
ಏಪ್ಪ ಸ್ವಲ್ಪ ಚಲ ಇಟ್ಟ.
ಹಾಂ ಸ್ವಲ್ಪ ತಿಳಿಯ್ತಾ. ಆಲೂಗಡ್ಡೆ ಬಜ್ಜಿ ಮಾಡವತ್ತಾರ ಇಬ್ರು ಸೇರಿ ಕಾರ್ಬಾರ್ ಮಾಡಕ್ಕೆ ಹೋಗಿ ಇದನ್ನ ಯಾರು ಚೆಲ್ಲಾರ ಕರೆ ಹೇಳ್ಬೇಕು. ದೀಪ ಯಾರು ತಪ್ಪೈತಿ ಇದು ಚೆಲ್ಲಿದ್ರೊಳಗೆ?
ಹಾಕಿನ.
ಅಕ್ಕನೇ ಹಾಕ ಅಕ್ಕ ಹಾಕಲ್ಲ.
ಈಗ ಒಬ್ಬರ ಹೆಸ್ರು ಒಬ್ರು ಹೇಳ್ಕೊತ ಕೊಡ್ಬೇಡ ನೀವು, ಕರೆ ಹೇಳ್ರಿ. ನನಗೆ ಗ್ಯಾರಂಟಿ ಗೊತ್ತೈತಿ, ಇಲ್ಲ ಐತಲ್ಲ ಈ ಪ್ರಾಣಿ ಚೆಲ್ಲಿ ಇರ್ತೈತಿ ಇದು. ಏ ನೀನೇ ಚೆಲ್ಲಿ ಇಲ್ಲ, ನೀನೇ ಇಲ್ಲ.
ನಾನೇ ಏನೀಗ?
ದೀಪನ ಮೇಲೆ ಯಾಕೆ ಹಾಕ್ತಿ ಪಾಪ? ದೀಪ ಫುಲ್ ಬಿಸಿ ಅಲ್ಲಿ ತಡಿ, ಎಣ್ಣೆ ಆವಾಗ ಹಾಕು, ಇಲ್ಲಾಂದ್ರೆ ಎಣ್ಣೆ ಹಿಡಿತೈತಿ. ಚಂತನ ತಿನ್ನೋದಾಗೈತಿ ಇವತ್ತು.
ಹ್ಞೂ
ದೀಪ ಮಾಡವತ್ತ ಬಿಸಿ ಬಿಸಿ ಬಜ್ಜಿ. ದೀಪ ಒಂದು ಸ್ವಲ್ಪ ಉಪ್ಪು ಹಾಕು.
ಕಲರ್ ಆಗ್ಯಾವಲ್ಲ.
ಇದಕ್ಕಾನು
ಹ್ಞೂ ಲೈಟಾಗಿ ಉಪ್ಪು ಹಾಕು ಸಾಕು. ಇವ್ರು ಮಾಡಾಕತ್ತಾರ, ನಾನು ಪ್ರೇಮು ತುಡುಗು ಮಾಡಿ ಮಾಡ್ತೀನಿ ಹೋಗ್ತಿದ್ದೆ. ಹಳಿ ಪಿಕ್ಚರ್ನ ಹೆಂಗಿತ್ತಪ್ಪ? ಹಳಿ ಪಿಕ್ಚರ್ ಜಾಯಿಂಟ್ ಫ್ಯಾಮಿಲಿ ಪಿಕ್ಚರ್ ಇರ್ತಾವೆ. ಅತ್ತಿಗೆ ಹಿಂಗೆ ವೈನಿ ಏನಾರು ಮಾಡ್ತಿರ್ತಾಳ, ಅವಾಗ ಮೈದ್ನ ಇಲ್ಲಿ ಯಾವ ಹುಡುಗ ಬರ್ತಾನ ಗಂಡ್ಮಗ ಬಂಕೇಶ್ ಬಜ್ಜಿ ಗಿಜ್ಜಿ ಮಾಡಿದ್ರೆ ಎತ್ಕೊಂಡು ಓಡೋಕಾರ ಅವನಿಂದ ಎಲ್ಲರೂ ಓಡೋಕ. ಹಳೆ ಪಿಕ್ಚರ್ ಒಂದಿಷ್ಟು ಸೀನ್ಗಳು ಇವೇ ಇರ್ತಾವೆ ಆಲ್ಮೋಸ್ಟ್. ಅದ ನನ್ನ ನೆನಪಿ ಬರೋದು. ಸಾಲ್ತಾವ ಇಷ್ಟು ದೀಪ?
ಅಯ್ಯೋ ನಮಗೆ ಸಾಲ್ಬೇಕ ನಾಲ್ಕು ಜನಕ್ಕೆ.
ಗುಡ್ಡ ಗುಡ್ಡ ಸಾಸ್
ಹ್ಮ್
ಬೆಂಕಿ ಬೆಂಕಿ. ಉಳಿತಾವ ಅನ್ಕೊಂಡೆ ಬಜ್ಜಿ, ಉಳಿಸಿಲ್ಲ.
ಏನ್ ಮಾಡ್ತೇನೆ ಉಳಿದ ಪೂಜೆ ಮಾಡ್ತೇನೆ.
ಪುಡಿ ಪುಡಿನೇ ಗತಿ. ಇಲ್ಲ, ಆಗಿದ್ದ ಲೆಕ್ಕಕ್ಕೆ ತಿನ್ನಕ್ಕಾಗಲ್ಲ ನಮ್ಮ ಕೈಯಾಗ ಅನ್ಕೊಂಡಿದ್ವಿ. ಇಷ್ಟು ಇದ್ರಾಗ ಇದು ಮಾಡ್ಕೊಂಡು
ಹ್ಮ್ ಅದ ಕತ್ತಾಳಣ್ಣ.
ಈಗ ಅನ್ನ ಅದೇ ಅಂತಾನೆ ಇಲ್ಲ ನನಗೆ.
ಹಾ
ಇದ ಮಜಾ ಕೊಡೋದು. ಹ್ಞೂ thank you. ತುಂಬ ತುಂಬ ಬಿಡಾಕತ್ತಾರ, ನಾ ಬಳ್ಕೊಂಡ್ ಬಳ್ಕೊಂತೀನಿ ನಾವು. ಗಾಯ್ಸ್, ಇಲ್ಲಿ ಟ್ರುತ್ ಆರ್ ಡೇರ್ ಆಡಾಕತ್ತೀವಿ.
ಹಲೋ ರೀ,
ದೀಪಾಗ ಡೇರ್ ಬಂದೈತಿ.
ಆರಾಮದಿರಿ? ಹ್ಞೂ ಆರಾಮದೀವಿ ನೋಡ್ರಿ. ಊಟ್ರಿ? ಊಟ ಗೀಟ ಚಂದ ಮಾಡತ್ತೀರಿಲ್ರಿ? ಪಾಯಸ ಮಾಡಿಕೊಟ್ರಿಲ್ರಿ ಮುಂಜಾನೆ ಅಂತಿ ತಿಂದ್ರಿ? ಹಾಂ ಹಾಂ ಮನೆಗೆ ಬಂದಿರೇನ್ರಿ? ಹಾಂ ಹಾಂ ಹೌದ್ರಿ. ಹಾಂ ಸರಿ ಸರಿ, ಹೋರಿ ಹೋರಿ.
ಯಾಕ ಮನೆ
ಟ್ರುತ್ ಆರ್ ಡೇರ್ ಇತ್ತಲ್ಲ, ನಮ್ಮ ಪಪ್ಪ ಫೋನ್ ಹಚ್ಕೆ ಯೋಗಕ್ಷೇಮ ವಿಚಾರಿಸೋದಿತ್ತು. ಅವ್ರು ಬೈತಾರಂತ ಅನ್ಕೊಂಡ್ವಿ, ಬಟ್ ಹೊರಗಿದ್ರ ಅನ್ಸುತ್ತೆ. ಚಂದ ಮಾತಾಡ್ಯಾರ. ಇಲ್ಲಾಂದ್ರೆ ನಮ್ಮಪ್ಪ ಮಾತಾಡೋದ ರ್ಯಾಶ್. ಒಳ್ಳೆ ಮನಸ್ಸು, ಅದ್ರ ಮಾತಾಡೋದು ಸ್ವಲ್ಪ ಹಾರ್ಡ ಮಾತಾಡ್ತಾರೆ, ರಫಾಗಿ ಮಾತಾಡ್ತಾರೆ.
ಪಿಜ್ಜಾ ಬರ್ಗರ್ ತಿನ್ರಿ ನೀವು, ಪಿಜ್ಜಾ ಬರ್ಗರ್
ಪಿಜ್ಜಾ ಬರ್ಗರ್ ತಿಂತಿರು ನೀವು ಹಂಗೆ ಹಿಂಗೆ ಅಂತ ಬೈತಿದ್ದ. ಅದು ಬೈಸ್ಬೇಕಂತ ನಾವು ನೋಡಿದ್ದು, ಬೈಯೋಕ್ಕಾಗಲಿಲ್ಲ. ಓಕೆ, ನೆಕ್ಸ್ಟ್ ಯಾರು ಬರ್ತಾರೆ ಟ್ರುತ್ ಆರ್ ಡೇರ್? ಹಾಂ.
ಬೈದ್ರು ಕಾಮಿಡಿಲೇ ಬೈದಿರ್ತಾರ ಅವರು.
ಹ್ಞೂ ತಿರ್ಸ್.
ಯಾರ್ದು ಈಗ ತಿರ್ಸ್ಲೆ? ನಿಂದ ಬರುತ್ತೆ ನೋಡುದು.
ಇಲ್ಲ, ಪ್ರೇಮಂದು.
ಹಿಂದೆ
ಹ್ಞೂ ಕೇಳ್ರಿ.
ನಿಂದೆ.
ನನಗ
ಹ್ಞೂ.
ಟ್ರೂತ್.
ಟ್ರುತ್ತಾ?
ಹ್ಞೂ ಈಗ ಟ್ರೂತ್ ಅಂದ್ನಲ್ಲ, ನಾಳೆ ಸುಟ್ಟ ಡೇರ ಅಂದೆ.
ಹ್ಮ್.
ನೀ ಹಾಂ, ಇದಾರೆ ಇದಾರೆ. ಗೈಸ್, ಬೆಂಗಳೂರಿಗೆ ಬಂದ ಮೇಲೆ ಫಸ್ಟ್ ಟೈಮ್ ಒಂದ್ ವರ್ಷ ಆದ್ಮೇಲೆ ಪಂಚರ್ ಆಗಿತ್ತು ನನ್ನ ಗಾಡಿ. ಜೀವ ಭಾಳ ಮರ ಮರ ಅಂತ ಹೋಗ್ತೈತೆ ನನಗೆ. ಕಾಣಿಸುತ್ತಲ್ಲ ಇಲ್ಲಿ ಒಂದ್ puncture. Feeling very bad guys. Puncture ಇದು ಮಾಡೋದು ಇಷ್ಟು ದೊಡ್ಡದು ಒಳಗೆ ಹೋಗಿತ್ತು. ದಾರ್ಯಾಗ ಒಗದಿದ್ರ ಇದನ್ನ ಹುಚ್ಚಿ ಬಿಡ್ತು ನನ್ನ ಗಾಡಿಗೆ ಬಂದು. ಓಕೆ, ರೆಡಿ ಆಯ್ತು ಪಂಚರ್. ಈಸಿ. ಮೊದಲೆಲ್ಲ ಭಾಳ ಕಷ್ಟ ಆಕಿತ್ತು ಇದು ಮಾಡ್ಬೇಕಂದ್ರೆ. ಫಸ್ಟ್ ಟೈಮ್ ಬೆಂಗಳೂರಿಗೆ ಬಂದ್ಮೇಲೆ ಫಸ್ಟ್ ಟೈಮ್ ಪಂಚರ್ ಆಗಿತ್ತು. ನನ್ನ ಗಾಡಿ ನೋಡಿ ಭಾಳ ಅಟ್ಯಾಚ್ಮೆಂಟ್ ಐತಿ, ಯಾಕಂದ್ರೆ ಅದು ಇದ್ದಿದ್ರಿಂದಾನೇ ಒಂದು ಸ್ವಲ್ಪ ಬೆಂಗಳೂರಾಗ ಸ್ವಲ್ಪ ಕೆಲಸ ಮಾಡೋಕ್ಕಾಗಿತ್ತು. ಅದು ಇರ್ಲಿಲ್ಲ ಅಂದ್ರೆ ಭಾಳ ವಜ್ಜೆ ಹೋಕ್ಕಿತ್ತು. ಪಂಚರ್ ಆಗೈತಿ, ಮತ್ತೆ ಏನೋ ಮಾಡಬೇಕು. ಪಂಚರ್ ತಿತ್ತೇನ ಮತ್ತೆ ಹೊಳ್ಳಿ ಬರಾಕತ್ತಿದ್ರು.
ತಲೆ ಕೆಟ್ಟ ಹೋಗುತ್ತೆ ಹಿಂಗಾತಂದ್ರೆ.
ये लंबा थाना क्रस लगा हुआ था।
अच्छा वाला डालना था ना, थोड़ा सूखा था क्या वो? ಅದಕ್ಕೆ ನಮ್ದು ಪಂಚರ್ ನಡೀಲಿಲ್ಲ, ತೆಗಿಬೇಕಾಗ್ತದ ಹೊಳ್ಳಿ ತೆಗಿಯಾಕತ್ತಾರ ವಾಪಸ್. ದಪ್ಪಂದ್ ಹಾಕಾಕತ್ತಾರ ಈಗ.
देख लीजिएगा।
ಓಕೆ,
हो गया।
ರೆಡಿ ಆಯ್ತು ಗಾಯ್ಸ್. ಎರಡೆರಡು ಮಾಡ್ಬೇಕಾತ್ ಕೆಲಸ ಇದು. ನಿನ್ನೆ ರಾತ್ರಿ ಕೆಲ್ಸದಿಂದ ಬರಾಕ್ ವಾಪಸ್, ಯಾರು ಇದ್ದಿದ್ದಿಲ್ಲ ಅಂತ ರೋಡ್ನಾಗ ಒಂದು ಈ ತರ ಮಳಿ ಏನೋ ಬಿದ್ದಿತ್ತೇನೋ, ಯಾರೋ ಹೋಗಿದ್ರು ಏನ್ ಮಾಡಿದ್ರು ಗೊತ್ತಿಲ್ಲ. ಬಟ್ ಪಂಚರ್ ಆದಾಗ ನಾ ಮಾತ್ರ ಭಾರಿ ಅಂಜ್ಬಿಟ್ಟಿದ್ದೆ, ಬೇಕಂತ ಮಾಡ್ಬಿಟ್ಟಾರ ನಮ್ಮ ಮುಂದೆ. ಇಲ್ಲಿ ಬೆಂಗಳೂರಾಗಂತೂ ಆ ಥರ ಆಗ್ತಿರ್ತಾವಲ್ಲ, ಅದ್ರಾಗ ರಾತ್ರಿ ಹನ್ನೊಂದ್ರ ಮ್ಯಾಲಾಗಿತ್ತು ಟೈಮು, ಅಂಜ್ಬಿಟ್ಟಿದ್ದೆ. ಗಾಡಿ ಎಲ್ಲಿ ಪೂರಾ ಏರ್ ಅಲ್ಲೇ ಇಳಿತೈತೇನೆ ಅಂತೇಳಿ ಹಂಗ ತೊಗೊಂಡ್ ಬಂದ್ರು ಮುಂಜಾನೆ ತನ ಏರ್ ಹಂಗೆ ಇತ್ತು. ಸೊ ನಾ ಅಲ್ಲಿಂದ ಬಂದಿದ್ದ ಒಂಥರ ಮತ್ತೆ ಖುಷಿ ಅನ್ನಿಸ್ತು, ಯಾಕಂದ್ರ ಅಂಜಿಗೆ ಬಂದ್ಬಿಡ್ತೈತಿ ಎಲ್ಲಾರ. ಇನ್ನ ಮನಿ ಇನ್ನ ಹತ್ತು ಕಿಲೋಮೀಟರ್ ಇತ್ತು, ಆವಾಗಲೇ ಪಂಚರ್ ಆಗ್ಬಿಟ್ರ ಭಾಳ ಅಂಜಿಗೆ ಬಂದ್ಬಿಡ್ತೈತಲ್ಲ. ಸೊ ಅದಕ್ಕೆ ಈಗಿಲ್ಲ, ಈಗ ಪಂಚರ್ ಗಿಂಚರ್ ತಿರ್ಸಿನಿ. ಈಗ ಎಂಬತ್ತು ರೂಪಾಯಿ ಪಂಚರ್. ಓಕೆ, ಈಗ ಮನೆಗೆ ಹೋಗ್ಬೇಕು ಅಂತ ಕ್ಲಾಸಿಗೆ ಹೋಗ್ಯಾಳ, ಮನೆಗೆ ಹೋಗಿ ಆಮೇಲೆ ನಾವು ಕೆಲ್ಸಕ್ಕೆ ಹೋಗಿ ಕ್ಲಾಸಿಗೆ ಹೋಗಿ ಬಂದು ಏನೋ ಹೊಸದು ಹೊಲಿದು ಕಲ್ತಾಳ ಇಲ್ಲಿ, ಏನೋ ಹೊಲ್ಸ್ಯಾರಂತ ಇವತ್ತು. ಲೆಹಂಗಾ ಲೆಹಂಗಾ ಹೆಂಗೆ ತೋರ್ಸು ಹಿಂದಕ್ಕೆ ಸರಿ. ಲೆಹಂಗಾ ಹಾಂ ಚಂದ ಐತಿ, ಹೊಲ್ದಿ ಚಲೋ ಹೊಲ್ದಿ. ಓಕೆ ಗಾಯ್ಸ್, ಈಗ ನಾನು ಕೆಲ್ಸಕ್ಕೆ ಹೊಂಟೀನಿ. ಈಗ ಬಂದಾಳ ಈಗ ಕ್ಲಾಸಿಂದ ಕ್ಲಾಸಿಂದ ಬಂದ ನಾ ಕೆಲ್ಸಕ್ಕೆ ಹೋಗ್ತೀನಿ, ಹಂಗಾಗೈತಿ. ಓಕೆ ಗಾಯ್ಸ್, ಇಷ್ಟಿತ್ತು ಇವತ್ತಿನ ವ್ಲಾಗು. ಇಷ್ಟ ಆದ್ರೆ ಲೈಕ್ ಶೇರ್ ಕಮೆಂಟ್ ಮಾಡಿರಿ, ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಅಲ್ಲಿವರೆಗೂ ಎಲ್ರಿಗೆ ಬಾಯ್.
ಬಾಯ್.